ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಜನ್ಮದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಭಾಗವಹಿಸಿ ಚಿಂತಾಮಣಿ ತಾಲೂಕಿನಲ್ಲಿ ನಡೆಯುತ್ತಿರುವ ವಿವಿಧ ಅಭಿವೃದ್ಧಿ ಬಗ್ಗೆ ವಿವ ಎಳೆ ಎಳೆಯಾಗಿ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಬಿಇಒ ವಿ ಉಮಾದೇವಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಶಿಕ್ಷಕರು, ನಿವೃತ್ತ ಶಿಕ್ಷಕರು ಭಾಗವಹಿಸಿದ್ದರು.
ಅದಕ್ಕೆ ಮಂಜೂರಾತಿ ತೆಗೆದುಕೊಳ್ತಕ್ಕಂಥ ಅತ್ಯಂತ ಕಾರಣ ಅಂತ ಹೇಳಿದರೆ ಮಾನ್ಯ ಇಂಧನ ಸಚಿವರು ಜಾರ್ಜ್ ಅವರು. ಅದರಿಂದ ನಾನು ಈ ಸಂದರ್ಭದಲ್ಲಿ ಮಾನ್ಯ ಜಾರ್ಜ್ ಸಾಹೇಬರಿಗೆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ರೀತಿ ಹಲವಾರು ಬದಲಾವಣೆಗಳನ್ನು ನಾವು ತರ್ತಾ ಇದ್ದೇವೆ. ಮುಂದಿನ ವರ್ಷ ಬಹುಶಃ ನಿನ್ನೆನೂ ಬಹಳಷ್ಟು ಚರ್ಚೆ ಮಾಡಿದ್ದೇನೆ, ಅಂಬೇಡ್ಕರ್ ಅವರ ಭವನದಲ್ಲಿ ಮುಂದಿನ ವರ್ಷ ಇದನ್ನ ಏರ್ಪಡಿಸ್ತಕ್ಕಂಥ ಕೆಲಸ ಆಗತ್ತೆ ಖಡಾಖಂಡಿತವಾಗಿ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸ್ಥಳಾವಕಾಶದ ಕೊರತೆಯಾಗಿ ಬಹಳಷ್ಟು ಜನ ಮಹಿಳೆಯರು, ಬಹಳಷ್ಟು ಜನ ತಾವಲ್ಲಿ ನಿಂತಿದ್ದೀರಾ. ನಿಮಗೆ ಮುಂದೆ ಸುಮಾರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಆಸನಗಳಿರ್ತಕ್ಕಂಥ ಒಂದು ಭವ್ಯವಾದಂಥ ಅಂಬೇಡ್ಕರ್ ಭವನ ತಮಗೆ ಕಣ್ಮುಂದೆ ಕಾಣಲಿದೆ, ತಮಗೆ ಗೊತ್ತಿದೆ, ಕಾಮಗಾರಿ ಆಗ್ತಾ ಇದೆ. ಯಾವ ರೀತಿ ಅದಕ್ಕೆ ಈಗಾಗಲೇ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆ ಇತಿಮಿತಿಗಳಲ್ಲಿ ಅದನ್ನು ಯಾವ ರೀತಿ ಹೆಚ್ಚಿನ ಜನ ಕೂರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು, ಸುಸಜ್ಜಿತವಾಗಿ ಅದನ್ನು ರೂಪಿಸ್ಬೇಕು. ಬಹಳಷ್ಟು ಜನ ತಾವು ಕನ್ನಡ ಭವನ ನೋಡಿದ್ರೆ ಗೊತ್ತಿಲ್ಲ, ಆ ಕನ್ನಡ ಭವನದ ರೀತಿಯಲ್ಲೇ ಬಹುಶಃ, ಯಾಕಂದ್ರೆ ಅದು ಪ್ರಾರಂಭದಲ್ಲೇ ಅದಕ್ಕೆ ವಿನ್ಯಾಸ ಮಾಡಿದ್ರು ದೊಡ್ಡದಾಗಿ. ಆದ್ರೆ ಇಲ್ಲಿ ನಾವು ಇರ್ತಕ್ಕಂಥ ಇತಿಮಿತಿಗಳಲ್ಲೇ ಇದನ್ನ ಬದಲಾವಣೆ ಮಾಡುವಂತ ಕೆಲಸ ಮಾಡಿದ್ದೇವೆ. ಅದರಿಂದ ನಾವು ಮುಂದಿನ ದಿವಸ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳು ಅಂಬೇಡ್ಕರ್ ಭವನದಲ್ಲೇ ಮುಂದಿನ ದಿನಗಳಲ್ಲಿ ನೆರವೇರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಕಾರ್ಯ ನಾವು ಕೆಲಸವನ್ನ ಭಾರದಿಂದ ಸಾಗಿಸ್ತಾ ಇದ್ದೇವೆ. ನಾನು ಈಗ ಮುಖ್ಯಮಂತ್ರಿಗಳು ನಮಗೆಲ್ಲ ಐವತ್ತು ಕೋಟಿ ರೂಪಾಯಿ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದೇನೆ, ಹತ್ತೊಂಬತ್ತು ಕೋಟಿ. ನಗರದ ರಸ್ತೆಗಳಿಗೆ ಸುಮಾರು ಹದಿನೆಂಟು ಕೋಟಿ ಕೊಡ್ತಾ ಇದ್ದೇನೆ. ಅದ್ರ ಜೊತೆಗೆ ಅಂಬೇಡ್ಕರ್ ಭವನಕ್ಕೆ ನಾಲ್ಕು ಮುಕ್ಕಾಲು ಕೋಟಿ ಹೆಚ್ಚುವರಿಯಾಗಿ ಮತ್ತೆ ಏನು ಒಟ್ಟು ಹದಿನೇಳು ಚಿಲ್ಲರೆ ಕೋಟಿಯಲ್ಲಿ ಇವತ್ತು ಅಂಬೇಡ್ಕರ್ ಭವನ ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಆನೇಕಲ್ ಬಿಟ್ಟರೆ ಬಹುಶಃ ಚಿಂತಾಮಣಿಯಲ್ಲಿ ಅಷ್ಟು ದೊಡ್ಡದಾಗಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು.
ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಾಗೆ ಕೂಡ ಸುಮಾರು ನಾನೂರು ಜನ ಕೊಡುವಂತದಕ್ಕೆ ಅದೊಂದು ವಿನ್ಯಾಸ ಮಾಡಿ ಅದು ಕಾಮಗಾರಿ ನಡೀತಾ ಇದೆ. ಅದಕ್ಕೂ ಸುಮಾರು ಹೆಚ್ಚುವರಿ ಈಗ ಎರಡು ಕೋಟಿ ಕೊಡಿಸಿದ್ದೀವಿ. ಇನ್ನ ಒಂದು ಕಾಲು ಕೋಟಿ ಒಂದು ಕೋಟಿ ಹತ್ತು ಲಕ್ಷ ಕೊಡುವಂತದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ವಿಶೇಷ ಮುಖ್ಯಮಂತ್ರಿಗಳ ತಾಲೂಕ್ ಪಂಚಾಯತಿಗೆ ಅಲ್ಲಿ ಸುಮಾರು ಆ, ಆರು ಕೋಟಿಗಳನ್ನ ಕೊಡುವಂತ ಅಲ್ಲಿ ಒಂದು ಈಗಾಗಲೇ ನಿಮ್ಗೆ ಗೊತ್ತಿದೆ, ಕೆಳಗಡೆ ಒಂದು ಸಭಾ ಒಂದು ಭವನ ಮಾಡಿದ್ದೇವೆ. ಅದು ಬಹಳ ಜನ ನೋಡಲಿಕ್ಕಿಲ್ಲ, ನಾವು ನೋಡ್ಬೇಕು. ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಆನ್ಲೈನ್ ಅಲ್ಲಿ ಅವ್ರಿಗೆ ಎಲ್ಲ ಮಾಹಿತಿ ಕೊಡುವಂತದಕ್ಕೆ ನಾವು ಅದನ್ನ ತಯಾರು ಮಾಡುವಂತದ್ದು ಮಾಡಿದ್ದೀವಿ. ಈಗ ಮೇಲ್ಗಡೆ ಈಗ ಪೂರ್ತಿಯಾಗಿ ಸಂಪೂರ್ಣವಾಗಿ ಆ ತಾಲೂಕ್ ಪಂಚಾಯತಿ ಭವನ ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ಮತ್ತು ವಿವಿಧ ದೇವಸ್ಥಾನಗಳಿಗೆ ಸುಮಾರು ಮೂರು ಮೂರುವರೆ ಕೋಟಿಗಿಂತ ಹೆಚ್ಚು ಅನುದಾನವನ್ನ ವಿವಿಧ ಗ್ರಾಮಗಳ ದೇವಸ್ಥಾನಗಳ ನಿರ್ಮಾಣಕ್ಕೆ ಏನು ಜನರ ಒತ್ತಾಯ ಇತ್ತು, ಅದನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಈ ರೀತಿ ಬಹಳಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದೆ, ಈಗ ನಗರದ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ. ಮಾರ್ಕೆಟ್ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗ್ತಕ್ಕಂಥ ಹಂತದಲ್ಲಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸುಸಜ್ಜಿತವಾದಂತಹ ಒಂದು ವ್ಯವಸ್ಥೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ರಾಮಕುಂಟೆಯಲ್ಲಿ ಒಂದು ಭವ್ಯವಾದಂತಹ ಒಂದು ಖಾಸಗಿ ಬಸ್ ಸ್ಟ್ಯಾಂಡ್, ಟ್ರಕ್ ರಿಪೇರ್ ಏನಲ್ಲಿ ರಿಪೇರ್ ಅಂತ ಹೇಳಿ ಮತ್ತು ಒಂದು ಉದ್ಯಾನವನ ಭಾಗದಲ್ಲಿ ಮತ್ತು ಆ, ಒಳಾಂಗಣ ಕ್ರೀಡಾಂಗಣ ಅಲ್ಲಿ ನಿರ್ಮಾಣ ಮಾಡುವುದಕ್ಕೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಚಾಲನೆಯಲ್ಲಿದೆ, ಈಗ ಅಂತಿಮ ಹಂತದಲ್ಲಿದೆ. ಈಗ ನೆಕ್ಕುಂದಿ ಕೆರೆಗೆ ಸುಮಾರು ಪುನರ್ ನಿರ್ಮಾಣ ಮಾಡ್ತಕ್ಕಂಥದಕ್ಕೆ ನೆಕ್ಕುಂದಿ ಕೆರೆಗೆ ಎಂಬತ್ತು ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ, ಅದು ಟೆಂಡರ್ ಆಗುತ್ತೆ. ನಮ್ಮ ಭಕ್ತರಳ್ಳಿ ಅರಸಿನ ಕೆರೆ ಹೊಸದಾಗಿ ಹೆಚ್ಚುವರಿ ನೀರಿನ ಶೇಖರಣೆ ಸಾಮರ್ಥ್ಯ ಮಾಡಬೇಕು ಅಂತ ಹೇಳಿ ನಂದಿ ಗಿರಿಧಾಮದಲ್ಲಿ ನಡೆದಂತ ಸಂಪುಟದ ಸಭೆಯಲ್ಲಿ ಮೂವತ್ತ ಆರು ಕೋಟಿ ಅದಕ್ಕೆ ಹೊಸ ಕೆರೆ ನಿರ್ಮಾಣ ಮಾಡುವಂತದಕ್ಕೆ ಮಂಜೂರು ಮಾಡಿಸಿದ್ವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ನಮ್ಮ ಸಂಸ್ಕರಣೆ ಮಾಡಿರ್ತಕ್ಕಂಥ ಕೆ ಸಿ ವ್ಯಾಲಿ ನೀರು ಈಗಾಗಲೇ ಐವತ್ತು ಕೆರೆಗಳದು ಎರಡನೇ ಹಂತದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಮತ್ತೆ ಮತ್ತೊಂದು ಹಂತ ಸುಮಾರು ಶಿಡ್ಲಘಟ್ಟದಲ್ಲಿ ನಲವತ್ತೆಂಟು ಕೆರೆ, ಚಿಂತಾಮಣಿಯಲ್ಲಿ ನೂರ ಹತ್ತೊಂಬತ್ತು ಕೆರೆ, ಒಟ್ಟು ನೂರ ಅರವತ್ನಾಲ್ಕು ಕೆರೆಗಳ ಒಂದು ಇನ್ನೂರ ಮೂವತ್ತೇಳು ಕೋಟಿಯಲ್ಲಿ ಎಚ್ ಎಲ್ ವ್ಯಾಲಿಯ ಮೂರನೇ ಹಂತದ ಕಾಮಗಾರಿಗೆ ನಾವು ಮಂಜೂರಾತಿ ಪಡ್ಕೊಂಡಿದ್ದೀವಿ. ಈಗ ಅಂತಿಮ ಒಂದು ಸ್ಕ್ರೂಟಿನಿ ಆಗ್ತಾ ಇದೆ, ಅದು ಕೂಡ ಟೆಂಡರ್ ಆಗುತ್ತೆ. ಇವೆಲ್ಲ ನೀವು ಯೋಚನೆ ಮಾಡಿ ಈ ರೀತಿ ಅಂತರ್ಜಲ ಎಷ್ಟು ವೃದ್ಧ ವೃದ್ಧಿ ಆಗ್ಬೋದು ಅಂತಕ್ಕಂಥದ್ದು. ಬಹಳ ಜನಕ್ಕೆ ಮುಂಗಾನಹಳ್ಳಿ ಹೋಗ್ಲಿ, ಈ ಕೋಟಗಲ್ ಕಡೆಯಿಂದ ನಿಮ್ಗೆ ಒಂದು ಗೊತ್ತಿದೆ, ಕುಶಾವತಿ ನದಿ ಹರಿತದೆ. ನೂರಾರು ವರ್ಷಗಳ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಯಾರು ಅದನ್ನ ಹೂಳು ತೆಗಿಬೇಕು, ಮತ್ತೊಂದು ಮಾಡಬೇಕು ಅಂತಕ್ಕಂಥ ಆಲೋಚನೆ ಮಾಡಿಲ್ಲ. ಸುಮಾರು ನೂರ ನಲವತ್ತು ಕೋಟಿಗಳ ಒಂದು ಯೋಜನೆಯನ್ನ ತಯಾರು ಮಾಡಿ ಅದನ್ನ ಸಮಗ್ರವಾಗಿ ಹೂಳು ತೆಗೆದು ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ನಿರ್ಮಾಣ ಆಗ್ಬೇಕು. ಒಂದ್ ಎರಡು ಮೂರು ವರ್ಷಕ್ಕೆ ಬೀಳ್ತಕ್ಕಂಥ ದೊಡ್ಡ ಮಳೆ, ಒಂದು ಮಳೆ ಬಂದ್ರೆ ಸಾಕು, ನಮ್ಗೆ ನಾಲ್ಕೈದು ವರ್ಷ ಅಲ್ಲಿ ನೀರು ಶೇಖರಣೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ತೊಂಬತ್ತು ಕೋಟಿ ಒಂದು ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ನಲವತ್ತೊಂದು ಕೋಟಿ ಮತ್ತು ನಮ್ಮ ಸಣ್ಣ ನೀರಾವರಿ ಇಲಾಖೆಯಲ್ಲಿ ನಲವತ್ತೆಂಟು ಕೋಟಿ ಮಂಜೂರು ಮಾಡಿಸಿದ್ದೀನಿ. ಇನ್ನು ನಲವತ್ತೈದು ಐವತ್ತು ಕೋಟಿ ಮಂಜೂರು ಮಾಡಿಸ್ಬೇಕು ಮುಕ್ತಾಯ ಅಂತಂದ್ರೆ ಇವೆರಡು ಈಗಾಗಲೇ ಟೆಂಡರ್ ಪ್ರಕ್ರಿಯೆಗಳು ನಡೀತಾ ಇದೆ. ವಿಜಯ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಒಂದು ಹಂತಕ್ಕೆ ಬಂದಿದೆ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸದ್ಯದಲ್ಲೇ ಟೆಂಡರ್ ಕರೀತಾರೆ. ಈ ರೀತಿ ಸುಮಾರು ಸಾವಿರದ ಐನೂರು ಕೋಟಿಗಿಂತ ಹೆಚ್ಚು ಇವತ್ತು ಅನುದಾನಗಳನ್ನ ಇವತ್ತು ನಮ್ಮ ಚಿಂತಾಮಣಿಗೆ ತರುವಂತ ಒಂದು ಪ್ರಯತ್ನ ಆಗಿದೆ. ದಯವಿಟ್ಟು ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೋದ ಬಾರಿ ಕೂಡ ನಾನು ಹೇಳಿದೆ, ಇವೆಲ್ಲ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಏನು ಸರ್ಕಾರದಲ್ಲಿ ಯಾವ ರೀತಿ ಕಷ್ಟ ಇರ್ತದೆ ಅಂತ ಅಂದ್ರೆ, ಇವತ್ತು ನನ್ನ ರಾಜಕೀಯ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ನನಗೆ ಆಡಳಿತ ಸರ್ಕಾರದ ಒಂದು ಅವಧಿ ಶಾಸಕರಾಗ್ತಕ್ಕಂಥ ಅವಕಾಶ, ಅದರಲ್ಲೂ ಮಂತ್ರಿ ಆಗ್ತಕ್ಕಂಥ ಅವಕಾಶ ಲಭಿಸಿದ್ರಿಂದ ಇದರ ಪೂರ್ಣ ಉಪಯೋಗವನ್ನು ಪಡ್ಕೊಂಡು ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಆಗಬೇಕು. ಅದು ರೈತರಿರ್ಬೋದು, ಬಡವರಿರ್ಬೋದು, ಶೈಕ್ಷಣಿಕವಾಗಿ ಅಷ್ಟೇ. ನಾನು ಹೇಳ್ಕೊಂಡ್ರೆ ನಿಮ್ಮ ಕಣ್ಮುಂದೆ ಕಾಣ್ತಾ ಇದ್ದೇವೆ ಇವತ್ತು ಇದು ಆಜಾದ್ ಚೌಕ್ಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು. ಇದೆಲ್ಲ ಒಂದು ನಾನು ಎಲ್ಲೆಲ್ಲಿ ಬೇರೆ ಬೇರೆ ದೇಶ ನೋಡ್ತೇನೆ, ಎಲ್ಲೆಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನನ್ನ ಗಮನಕ್ಕೆ ಬರ್ತದೆ, ಅದೆಲ್ಲ ಯಾಕೆ ನಮ್ಮೂರಿನಲ್ಲಿ ಆಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಕೆಲಸಗಳನ್ನ ಕಂಡು ಅವನ್ನೆಲ್ಲ ಸಕಾರಾತ್ಮಕ ಸಕಾರ ಮಾಡಬೇಕು ಅಂತಕ್ಕಂಥ ನನ್ನ ಉದ್ದೇಶ. ಅದಕ್ಕೆ ಹೇಗಾದ್ರೂ ಮಾಡಿ ಅನುದಾನ ಹೊಂದಿಕೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಅನುದಾನವನ್ನು ಹೊಂದಿಕೆ ಮಾಡಿರ್ತಕ್ಕಂಥದ್ರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ಇವೆಲ್ಲ ಗಮನದಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಈ ಎಲ್ಲ ಯಾವುದು ಕೆಲವರು ನೆನಪು ಬರೋದೇ ಇಲ್ಲ. ಇದೆಲ್ಲ ಏನ್ರಿ ಆಯ್ತು, ಏನೋ ಮನೆಯಿಂದ ತಂದು ಮಾಡಿದ್ರ, ಏನೋ ಸರ್ಕಾರ ಕೊಡ್ತು, ಸರ್ಕಾರ ಯಾಕೆ ಎಲ್ಲ ಎಲ್ಲ ತಾಲೂಕು ಕೊಡಲ್ಲ, ಎಲ್ಲ ಕಡೆ ಯಾಕೆ ಸರ್ಕಾರ ಕೊಟ್ಟಿಲ್ಲ, ಬರೀ ಚಿಂತಾಮಣಿಗೆ ಯಾಕೆ ಕೊಡ್ತು, ಚಿಂತಾಮಣಿಯಲ್ಲೇ ಯಾಕೆ ಬಸ್ ಸ್ಟ್ಯಾಂಡ್ ಆಯಿತು, ಚಿಂತಾಮಣಿಯಲ್ಲೇ ಯಾಕೆ ಸುಸಜ್ಜಿತವಾದಂಥ ಮಾರುಕಟ್ಟೆ ಆಯಿತು, ಚಿಂತಾಮಣಿಯಲ್ಲೇ ಯಾಕೆ ಹೊಸ ಇಂಜಿನಿಯರಿಂಗ್ ಕಾಲೇಜು ಇವತ್ತು ಒಂದು ಬೆಟ್ಟದಲ್ಲಿ ಆಗ್ತಾ ಇದೆ, ಅದ್ರ ಪಕ್ಕದಲ್ಲಿ I T I college ಆಗ್ತಾ ಇದೆ, ಅದ್ರ ಈ ಕಡೆಗೆ ಆ, ಹೊಸ ಪ್ರವಾಸಿ ಮಂದಿರ ಹತ್ತು ಕೋಟಿಯಲ್ಲಿ ಆಗ್ತಾ ಇದೆ. ಇವತ್ತ ಪಬ್ಲಿಕ್ ಲೈಬ್ರರಿಗೆ ಐದು ಕೋಟಿ ರೂಪಾಯಿ ಯೋಜನೆ ತಯಾರು ಮಾಡಿದ್ದಾರೆ. ಈಗಾಗಲೇ ಲೋಕೋಪಯೋಗಿ ಇಲಾಖೆಯಲ್ಲಿ ಮೂರು ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚಿಂತಾಮಣಿಯಲ್ಲಿ ಬಹುಶಃ ಪಬ್ಲಿಕ್ ಲೈಬ್ರರಿಯನ್ನ ಡಿಜಿಟಲ್ ಲೈಬ್ರರಿ ಮಾಡಬೇಕು, ಮತ್ತು ಉನ್ನತ ವ್ಯವಸ್ಥೆ ಮಾಡಬೇಕು, ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಕೆಳ ಅಂತಸ್ತು ಏನಿದೆ, ಕೆಳ ಅಂತಸ್ತು ಜೊತೆಗೆ ಮೊದಲನೇ ಮತ್ತು ಎರಡನೇ ಅಂತಸ್ತು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಈಗ.
ಅದಕ್ಕೆ ಮೂರು ಕೋಟಿ ಮಂಜೂರು ಮಾಡಿಸಿದ್ರೆ ಇನ್ನ ಎರಡು ಕೋಟಿ ಮುಂದಿನ ದಿವಸದಲ್ಲಿ ಕೊಡ್ತಾರೆ. ಇವೆಲ್ಲ ಈ ರೀತಿ ಯಾಕೆ ಮಾಡಬೇಕು ಹೇಳಿ? ಇಷ್ಟೆಲ್ಲ ಆಲೋಚನೆಗಳು ಎಲ್ಲಿಂದ ಬರ್ತವೆ? ಕಾಲೇಜ್ ಬಿಲ್ಡಿಂಗ್ಸ್ ನೋಡ್ತಾ ಇದ್ದೀರಾ ನೀವು, ಮುಂದೆ ಮುಂದೆ ನೀವು ನೋಡ್ತಾ ಇದ್ದೀರಾ, ಬಾಯ್ಸ್ ಕಾಲೇಜ್ ಇರ್ಬೋದು, ವುಮೆನ್ಸ್ ಕಾಲೇಜ್ ಇರ್ಬೋದು, ಇವೆಲ್ಲ ನೀವು ನೋಡ್ತಾ ಇದ್ದೀರಾ, ಪಾಲಿಟೆಕ್ನಿಕ್ ಇರ್ಬೋದು. ಇವೆಲ್ಲ ಬಹುಶಃ ಈ ಅವಧಿ ಮುಗಿಯೋದ್ರ ಒಳಗೆ ನಿಮ್ ಕಣ್ಣು ಮುಂದೆ ಸಾಕ್ಷಿ ಬಿಂಬಗಳಾಗಿ ಏನು ಅಭಿವೃದ್ಧಿ ಅಂತಕ್ಕಂಥದ್ದು, ಏನು ಅಂತಕ್ಕಂಥದ್ದು ಒಂದು ನಿಜವಾದ ಜನಪ್ರತಿನಿಧಿ ಜವಾಬ್ದಾರಿಯಿಂದ ಅವನ ಕೆಲಸ ಕಾರ್ಯ ನಿರ್ವಹಿಸಿದ್ರೆ ಏನೆಲ್ಲ ಬದಲಾವಣೆಗಳನ್ನ ತರ್ಬೋದು ಅಂತಕ್ಕಂಥದ್ದಕ್ಕೆ ಬಹುಶಃ ಇವೆಲ್ಲ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು. ಅದ್ರ ಮೇಲೆ ನಿಮ್ಮ ಇಷ್ಟ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಆತ್ಮಸಾಕ್ಷಿ, ನೀವು ಏನು ಇವತ್ತು ಪ್ರಜಾಪ್ರಭುತ್ವದ ಬಗ್ಗೆ ಮೊನ್ನೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸದೃಢವಾದಂತಹ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಚೌಕಟ್ಟಿನಲ್ಲಿ, ಆ ಒಂದು ಸಂವಿಧಾನದ ಕೊಟ್ಟಿರ್ತಕ್ಕಂಥ ಅವಕಾಶಗಳಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಒಬ್ಬ ಜನಪ್ರತಿನಿಧಿಯಾಗಿ ನಿಂತಿದ್ದೇನೆ. ಆ ವ್ಯವಸ್ಥೆಯಲ್ಲಿ ಇವತ್ತು ಮಂತ್ರಿಯಾಗಿ ನಾನು ನಿಂತಿದ್ದೇನೆ. ಆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಅಥವಾ ಅವಕಾಶಗಳಿಂದ ನಾನು ಸರಿಯಾದ ರೀತಿ ನನ್ನ ಕ್ಷೇತ್ರದ ಜನತೆ, ನನ್ನ ಜಿಲ್ಲೆಯ ಜನತೆ, ರಾಜ್ಯದ ಜನತೆಗೆ ಏನಾದರೂ ನ್ಯಾಯ ಮಾಡಿದಿಲ್ಲ ಇಲ್ಲ ಅಂತಕ್ಕಂಥದ್ದನ್ನ ನೀವು ಅವತ್ತು ತುಲನೆ ಮಾಡಿ ಅವತ್ತು ತಾವು ಸರಿಯಾದ ರೀತಿ ತೀರ್ಮಾನ ಮಾಡಿದಾಗ ಬಹುಶಃ ತಾವೆಲ್ಲರೂ ಇಷ್ಟೆಲ್ಲ ದೊಡ್ಡ ದೊಡ್ಡ ಪದವಿಗಳನ್ನ ಪಡೆದು ಇಷ್ಟೆಲ್ಲ ಕಷ್ಟಪಟ್ಟು ಇವತ್ತು ಶಿಕ್ಷಕರ ಒಂದು ಮಹತ್ತರವಾದಂತಹ ಒಂದು ಏನು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವೃತ್ತಿ ಇವತ್ತು ಶಿಕ್ಷಕರಿಗೆ ಬಹುಶಃ ತಂದೆ ತಾಯಿ ಬಿಟ್ರೆ ಇವತ್ತು ಯಾರಿಗಾದ್ರೂ ಇವತ್ತು ಸಮಾಜದಲ್ಲಿ ಹೆಚ್ಚು ಗೌರವ ಇದೆ ಅಂದ್ರೆ ಅದು ಶಿಕ್ಷಕರಿಗೆ ಮಾತ್ರ, ಯಾರು ಇಲ್ಲ ಅಂತಕ್ಕಂಥದ್ದು. ಒಂದು ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ನೀವು ಏನು ಆಗಿದೆ ಬದಲಾವಣೆ ಅಂತಕ್ಕಂಥದ್ದು ತಮ್ಮ ಕಣ್ಣು ಮುಂದೆ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಜೋಬಿಗೆ ಬರುವಂತದ್ದು ಇಲ್ಲದೆ ಇರಬಹುದು. ಆದ್ರೆ ಇವತ್ತು ನಮ್ಮ ಸರ್ಕಾರ ನಿಮ್ಮ ಜೋಬಿಗೆ ಕೊಡುವಂತ ಕೆಲಸನೂ ಮಾಡಿದೆ, ನಿಮ್ಮ ಏನು ಒಂದು ವೇತನವನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸನೂ ಮಾಡಿದೆ. ಇವೆಲ್ಲ ಮಾಡಿರ್ತಕ್ಕಂಥದ್ದನ್ನ ನೀವು ಗಮನದಲ್ಲಿಟ್ಕೊಂಡು ಮುಂದಿನ ದಿವಸ ಸರಿಯಾದ ತೀರ್ಮಾನಗಳು ಮುಂದಿನ ದಿನಗಳಲ್ಲಿ ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ಮತ್ತೊಮ್ಮೆ ನಾನು ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸ್ತೇನೆ. ನಾನು ತ್ವರಿತವಾಗಿ ಹೋಗ್ಬೇಕು, ದಯವಿಟ್ಟು ನಾನು ಹೋದೆ ಅಂತ ಎಲ್ಲ ನನ್ನ ಹಿಂದೆ ಬರಬೇಡಿ. ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ತಾವು ಅದೇ ರೀತಿ ಕೂತಿರ್ಬೇಕು. ನಾನು.